ಶೀರ್ಷಿಕೆ: ಮಲ್ಲಿಗೆಯ ಸುಗಂಧ. ದೃಶ್ಯ ಒಂದು, ಹಳ್ಳಿ ಬೆಳಗಿನ ಜಾವ. ತುಂಗಭದ್ರೆಯ ತೀರದಲ್ಲಿರುವ ಚಿಕ್ಕ ಹಳ್ಳಿ. ಬೆಳಗಿನ ಮಂಜಿನಲ್ಲಿ ಮನೆಯ ಮುಂದೆ ಮಲ್ಲಿಗೆ ಗಿಡಗಳಿಗೆ ನೀರು ಹಾಕುತ್ತಿರುವ ಯುವತಿ ಗೌರಿ. ಅಮ್ಮ ನಗುತ್ತಾಳೆ. ಅಮ್ಮ: ನೀನಿದ್ರೆ ಮನೆಗೆ ಬೆಳಕು ಮಗ್ಳೇ.
ಮಲ್ಲಿಗೆ ಹೂ ಬೇಕಾ? ಮಲ್ಲಿಗೆ ಮೋಲ ಹತ್ತು ರೂಪಾಯಿ. ಮಲ್ಲಿಗೆ ಹೂ ಬೇಕಾ? ಮಲ್ಲಿಗೆ ಮೋಲ ಹತ್ತು ರೂಪಾಯಿ. ಅಯ್ಯೋ, ಹೇಗೇನು ಮಾಡ್ಲಿ ದೇವ್ರೇ? ಅಯ್ಯೋ, ಹೂ ಎಲ್ಲ ನೆಂಡು ಹೋಯ್ತು. ಅಯ್ಯೋ ದೇವ್ರೇ! ಶಿವಪ್ಪ, ನೀನೇ ಕಾಪಾಡಪ್ಪ.
ಗೌರಿ ಹೂಗಳಿಂದ ಹಾರ ತಯಾರಿಸುವುದನ್ನು ಆರಂಭಿಸುತ್ತಾಳೆ. ಹಳ್ಳಿಯ ಹೆಂಗಸರಿಗೂ ಕೆಲಸ ಕಲಿಸುತ್ತಾಳೆ. ಸಣ್ಣ ಗುಂಪು ದೊಡ್ಡ ಆಸೆಯಾಗಿ ಬೆಳೆದು ಬರುತ್ತದೆ. ಹಳ್ಳಿಯ ಸಭೆಯಲ್ಲಿ ಗೌರಿಗೆ ಗೌರವ. ಹಿರಿಯರು ಹೇಳುತ್ತಾರೆ, ಶ್ರಮ ಮತ್ತು ಧೈರ್ಯ ಇದ್ರೆ ಹೆಣ್ಣು ಶಕ್ತಿಯೇ ಸಾಕು. ನೀತಿ: ಧೈರ್ಯ, ಶ್ರಮ ಮತ್ತು ಸತ್ಯ ಇದ್ರೆ ಸಾಮಾನ್ಯ ಹೆಣ್ಣು ಅಸಾಮಾನ್ಯ ಜೀವನ ಕಟ್ಟಬಹುದು.
ನಿಖಿ.